ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಂ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಕಾಮಧೇನುವಿನಂತೆ ಇರುವ ಶ್ರೀಮದ್ವಾದಿರಾಜ ಗುರುಸಾರ್ವಭೌಮರ ಜಯಂತಿಯ ನಿಮಿತ್ತ ಎಲ್ಲರಿಗೂ ಕೂಡ ನನ್ನ ಗೌರವದ ಪ್ರಣಾಮಗಳು, ಶುಭಾಶಯಗಳು. ಇವತ್ತು ವಾದಿರಾಜ ಗುರುಸಾರ್ವಭೌಮರ ಜಯಂತಿ, ಭೀಮದ್ವಾದಶಿ ಬೇರೆ. ಸಾಕ್ಷಾತ್ ಮಹಾಲಕ್ಷ್ಮೀ ದೇವಿಯ ಅವತಾರಭೂತಳಾದ ಸತ್ಯಭಾಮೆ ಆಚರಣೆ ಮಾಡಿರ್ತಕ್ಕಂತಹ ದ್ವಾದಶಿ. ಜಗದ್ಗುರುಗಳಾದ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಹಿಂದಿನ ಅವತಾರ ಭೀಮಸೇನ ದೇವರ ಹೆಸರಿನಲ್ಲಿ ಇರುವ ಭೀಮದ್ವಾದಶಿ. ಇಂತಹ ಭೀಮದ್ವಾದಶಿಯ ದಿವಸವೇ ಶ್ರೀಮದ್ ವಾದಿರಾಜ ಗುರುಸಾರ್ವಭೌಮರು ಅವತಾರ ಮಾಡಿದ್ದು. ನಾವು ಈ ಜಯಂತಿಯಿಂದ, ಶ್ರೀ ವಾದಿರಾಜ ಜಯಂತಿಯಿಂದ ಪ್ರಾರಂಭ ಮಾಡಿ ಶ್ರೀಮದ್ ವಾದಿರಾಜ ಗುರುಸಾರ್ವಭೌಮರ ಆರಾಧನಾ ಕಾಲದವರೆಗೂ ಕೂಡ ಯಥಾಮತಿಯಾಗಿ ಶ್ರೀಮದ್ ವಾದಿರಾಜ ಗುರುಸಾರ್ವಭೌಮರ ಭವ್ಯವಾದ ಜೀವನ ಚರಿತ್ರೆ ಮತ್ತು ಅವರ ಗ್ರಂಥಗಳ ಬಗ್ಗೆ ಒಂದು ತಿಳಿಯುವಂತಹ ಒಂದು ಚಿಕ್ಕ ಪ್ರಯತ್ನವನ್ನ ಮಾಡೋಣ. ಕಾಮಧೇನು ಕ್ಷೇತ್ರ ಅಂತಲೇ ನಮ್ಮ ಆಚಾರ್ಯಧಾಮದ ನಾಮಕರಣ. ಕಾರಣ ಏನು ಅಂದ್ರೆ, ಇಲ್ಲಿ ನಾಲ್ಕು ಜನ ಕಾಮಧೇನುಗಳಿದ್ದಾರೆ. ಒಂದು ಬೃಂದಾವನದಲ್ಲಿ ನಾಲ್ಕು ಜನ ಕಾಮಧೇನುಗಳಿದ್ದಾರೆ. ಮೊದಲನೆಯದಾಗಿ ಯಸ್ಯವಾಕ್ಕ ಕಾಮಧೇನುರ್ನಃ ಕಾಮಿತಾರ್ಥಾಂ ಪ್ರಯಚ್ಛತಿ ಅಂತ ಹೇಳಿದಂತೆ ಶ್ರೀಮದ್ ಟೀಕಾಕೃತ್ಪಾದರು ಕಾಮಧೇನುಗಳು ಅವರ ಮೃತ್ತಿಕೆ ಇದೆ. ಎರಡನೆಯದಾಗಿ ಕಾಮಧೇನುರ್ ಯಥಾಪೂರ್ವಂ ಸರ್ವಾಭೀಷ್ಟ ಫಲಪ್ರದಂ ಎಂಬುದಾಗಿ ನೋಡಿದಂತೆ ಕಾಮಧೇನುಗಳಾದ ವಾದಿರಾಜ ಗುರು ಸಾರ್ವಭೌಮರ ಮೃತ್ತಿಕೆ ಇದೆ. ಮೂರನೆಯದಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಆ ಕಾಮಧೇನುಗಳಾದ ರಾಘವೇಂದ್ರ ಗುರು ಸಾರ್ವಭೌಮರ ಮೃತ್ತಿಕೆ. ಶ್ರೀ ಸತ್ಯಬೋಧೋ ನಿಜ ಕಾಮಧೇನು ಎಂಬುದಾಗಿ ಜಗನ್ನಾಥದಾಸರಿಂದ ಸ್ತುತ್ಯರಾದ ಶ್ರೀ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಮೃತ್ತಿಕೆ ಇದೆ. ಪರಮ ಪೂಜ್ಯರಾದ ರಘುಪ್ರಿಯ ತೀರ್ಥ ಶ್ರೀಪಾದಂಗಳವರು ಈ ಮೃತ್ತಿಕೆಗಳನ್ನ ಪೂಜೆ ಮಾಡಿ, ಬೃಂದಾವನವನ್ನು ಪೂಜೆ ಮಾಡಿ, ಸಂಚಾರಿ ಪ್ರತಿಷ್ಠಾಪನೆಯನ್ನ ಮಾಡಿ ನಮಗೆ ಅನುಗ್ರಹ ಮಾಡಿದ್ದಾರೆ. ಹೀಗೆ ಕಾಮಧೇನುಗಳು ಇಲ್ಲಿ ಇರುವುದರಿಂದಾಗಿ ಈ ಕ್ಷೇತ್ರ ಕಾಮಧೇನು ಕ್ಷೇತ್ರ ಅಂತಲೇ ನಾಮಕರಣಗೊಂಡದ್ದು.
ಇಂತಹ ಕ್ಷೇತ್ರದಲ್ಲಿ ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರ, ಶ್ರೀ ಸತ್ಯಬೋಧ ತೀರ್ಥ ಗುರು ಸಾರ್ವಭೌಮರ ಆರಾಧನೆಯನ್ನ ಮಾಡಬೇಕು ಅಂತ ಸಂಕಲ್ಪ. ಆರಾಧನೆಗಳು ಕೂಡ ಹಿಂದು ಮುಂದಾಗಿಯೇ ಬರದು. ಶ್ರೀ ಸತ್ಯಬೋಧ ತೀರ್ಥ ಶ್ರೀಪಾದಂಗಳವರ ಆರಾಧನೆಯ ಮಾರನೆಯ ದಿವಸ, ಉತ್ತರಾರಾಧನೆಯ ಮಾರನೆಯ ದಿವಸವೇ ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರ ಆರಾಧನಾ ಮಹೋತ್ಸವ ಇರುತ್ತದೆ. ಇವರದು ಉತ್ತರಾರಾಧನೆ, ಇವರದು ಮಧ್ಯಾರಾಧನೆ. ಹೀಗೆ ಮಾಡಲಿಕ್ಕೆ ಭಕ್ತರಿಗೆ ಅನುಕೂಲವಾಗುವಂತೆ ಇಬ್ಬರೂ ಕೂಡ ಹಾಗೇನೇ ವೃಂದಾವನ ಪ್ರವೇಶವನ್ನ ಮಾಡಿದ್ ನೋಡಿದಾಗ, ನಮ್ಮ ಕಾಮಧೇನು ಕ್ಷೇತ್ರದಲ್ಲಿ ಅವರಿಬ್ಬರೂ ಕೂಡ ಹಾಗೆ ವಿರಾಜಮಾನರಾದದ್ದನ್ನು ನೋಡಿದಾಗ, ಇಬ್ಬರದೂ ಆರಾಧನೆಯನ್ನ ಒಮ್ಮೆಲೆ ಮಾಡತಕ್ಕಂತಹ ಒಂದು ಸುಯೋಗ ಭಗವಂತ ನಮಗೆ ಕರುಣಿಸಿದ್ದರಿಂದ ನಾವು ಅತ್ಯಂತ ವೈಭವದಿಂದ ಇವರಿಬ್ಬರ ಆರಾಧನೆಯನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡುತ್ತೇವೆ. ತತ್ಪೂರ್ವದಲ್ಲಿ ಆ ಗುರುಗಳ ಮಹಿಮೆಗಳನ್ನು ತಿಳಿದಾಗ ನಮಗೆ ಅವರಲ್ಲಿ ಭಕ್ತಿ ಜಾಗೃತವಾಗ್ತದೆ. ಅವರು ಪ್ರೀತರಾಗೋದು ಜ್ಞಾನ ಕಾರ್ಯದಿಂದ. ಅವತ್ತಿನ ಆರಾಧನೆಯ ಒಂದು ದಿವಸಕ್ಕೆ ಮಾತ್ರ ಈ ಜ್ಞಾನ ಕಾರ್ಯವನ್ನ ಮಾಡುವುದರ ಬದಲು ದಿವಸಕ್ಕೆ ಹತ್ತು ನಿಮಿಷ ಹದಿನೈದು ನಿಮಿಷ ಆದರೂ ಪರವಾಗಿಲ್ಲ, ಇಲ್ಲಿ ಆ ಗುರುಗಳ ಸ್ಮರಣೆಯನ್ನು ಮಾಡೋಣ, ಅವರ ಪಾವನವಾದ ಗಾಥೆಯನ್ನ ಚಿಂತನೆ ಮಾಡೋಣ. ಹಾಗೆ ಮಾಡಿದಾಗ ನಮ್ಮ ಮನಸ್ಸು ಶುದ್ಧವಾಗ್ತದೆ. ಮನಸ್ಸು ಶುದ್ಧವಾದಾಗ ಹರಿಯಲ್ಲಿ ಭಕ್ತಿ ಜಾಗೃತವಾಗ್ತದೆ. ಹಾಗಾಗಬೇಕು ಅನ್ನುವಂತಹ ಕಾರಣದಿಂದಾಗಿ ನಾವಿಲ್ಲಿ ಬಹಳ ಸಮಯವನ್ನು ತೆಗೆದುಕೊಳ್ಳಲಾರದೆ ಹತ್ತತ್ತು ಹದಿನೈದು ನಿಮಿಷಗಳಲ್ಲಿ ಆ ಮಹಾಮಹಿಮರ ಚರಿತ್ರೆಯನ್ನ ತಿಳಿಯುವಂತಹ ಒಂದು ಪ್ರಯತ್ನವನ್ನ ಮಾಡೋಣ. ಇವತ್ತಿನಿಂದಲೇ ನಾಂದಿ. ಶ್ರೀ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ, ಶ್ರೀ ಗುರುಭ್ಯೋ ನಮಃ. ವಿಷ್ಣು ತೀರ್ಥರು ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಸಾಕ್ಷಾತ್ ಶಿಷ್ಯರು, ಪೂರ್ವಾಶ್ರಮದ ಸೋದರರು ಕೂಡ, ಮಹಾವಿರಕ್ತಿಗಳು. ಪಂಚಗವ್ಯಂ ಪಪೌ ಕಿಂಚಿತ್ ಪಂಚಮೇ ಪಂಚಮೇ ದಿನೇ ಎಂದು ಸುಮಧ್ವವಿಜಯದಲ್ಲಿ ಹೇಳುತ್ತಾರೆ. ಅವರು ಎಷ್ಟು ವಿರಕ್ತರಾಗಿದ್ದರು ಅಂದ್ರೆ ಐದೈದು ದಿನಗಳಿಗೊಮ್ಮೆ ಕೇವಲ ಪಂಚಗವ್ಯ ಪ್ರಾಶನವನ್ನ ಮಾಡ್ತಿದ್ರಂತೆ ವಿಷ್ಣು ತೀರ್ಥರು, ಆಚಾರ್ಯರ ಪೂರ್ವಾಶ್ರಮದ ಸೋದರರು. ಅವರೇ ಮೊದಲಿಗರಾಗಿ ಬಂದ ಅಷ್ಟಮಠಗಳಲ್ಲಿ ಒಂದು ಮಠ ಸೋಂದ ವಾದಿರಾಜ ಮಠ. ಅಂದರೆ ವಾದಿರಾಜ ಮಠದ ಮೂಲ ಪುರುಷರು ವಿಷ್ಣು ತೀರ್ಥರು, ಪರಮ ವಿರಕ್ತಿ ಪರಮ ವಿರಕ್ತಿಶಾಲಿ, ಅಷ್ಟೇ ಜ್ಞಾನಿಗಳು. ಅವರ ಮಹಿಮೆಗಳನ್ನ ನಾರಾಯಣ ಪಂಡಿತಾಚಾರ್ಯರು ತಮ್ಮ ಸುಮಧ್ವ ವಿಜಯ ಮಹಾಕಾವ್ಯದಲ್ಲಿ ಸುಂದರವಾಗಿ ಬಣ್ಣಿಸ್ತಾರೆ. ಅವುಗಳನ್ನು ನೋಡಿದಾಗ ಅವರ ವೈರಾಗ್ಯ ಎಷ್ಟು ಅಂತ ನಮಗೆ ಗೊತ್ತಾಗ್ತದೆ. ಶ್ರೀಮದಾಚಾರ್ಯರ ಸತ್ಸಿದ್ಧಾಂತವನ್ನು ಓದಬೇಕಾದರೆ ಅಂತಹ ವೈರಾಗ್ಯ ಬಹಳ ಪ್ರಧಾನಭೂತವಾದದ್ದು ಅಂತ ನಮಗೆ ಅರ್ಥವಾಗಬೇಕು. ಹಾಗೆ ನಾರಾಯಣ ಪಂಡಿತಾಚಾರ್ಯರು ತಿಳಿಸಿದ್ದಾರೆ. ಹಾಗೆ ನಾವು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ವಿಷ್ಣು ತೀರ್ಥರು ಎಷ್ಟು ವಿರಕ್ತರು ಅಂತ ನಾವು ಅರ್ಥ ಮಾಡಿಕೊಳ್ಳುತ್ತೇವೆ.
ಅಂತಹ ವಿಷ್ಣು ತೀರ್ಥರ ಭವ್ಯ ಪರಂಪರೆಯಲ್ಲಿ ಹದಿನೇಳನೆಯವರು ಶ್ರೀ ವಾಗೀಶತೀರ್ಥ ಶ್ರೀಪಾದಂಗಳವರು. ಅವರು ವಿರಕ್ತಿಶಾಲಿಗಳು, ಜೊತೆಗೆ ಭಗವಂತನಲ್ಲಿ ಅನನ್ಯವಾದ ಭಕ್ತಿಯನ್ನು ಹೊಂದಿದವರು, ಭೂವರಾಹದೇವರ ವಿಶೇಷವಾದ ಅನುಗ್ರಹಕ್ಕೆ ಪಾತ್ರರು, ಶಾಪಾನುಗ್ರಹ ಶಕ್ತರೂ ಆಗಿದ್ದರು ಶ್ರೀ ವಾಗೀಶತೀರ್ಥ. ಹೂವಿನ ಕೆರೆ ಅಂತ ಗ್ರಾಮಕ್ಕೆ ಬಂದಿರ್ತಾರೆ ವಾಗೀಶತೀರ್ಥರು. ಅಲ್ಲಿ ಸಾತ್ವಿಕರಾದ ದಂಪತಿಗಳಿರ್ತಾರೆ, ರಾಮಾಚಾರ್ಯ ದಂಪತಿಗಳು. ರಾಮಾಚಾರ್ಯ ಹೆಂಡತಿಯ ಹೆಸರು ಸರಸ್ವತಿ ಅಂತ ಕೆಲವು ಕಡೆಗೆ, ಗೌರಿ ಅಂತ ಇನ್ನು ಕೆಲವು ಕಡೆಗೆ. ಪ್ರಾಯಶಃ ಹೆಣ್ಣು ಮಕ್ಕಳಿಗೆ ಅತ್ತೆ ಮನೆಯಲ್ಲಿ ಒಂದು ಹೆಸರು, ತವರು ಮನೆಯಲ್ಲಿ ಒಂದು ಹೆಸರು ಹೀಗಿರುತ್ತದೆ. ಇನ್ನೊಂದು ಅರ್ಥದಲ್ಲಿ ನೋಡಿದಾಗ ವಾದಿರಾಜ ಗುರುಸಾರ್ವಭೌಮರು ಅಲ್ಲೇನು ಅವತಾರ ಮಾಡ್ತಾರೆ, ಆ ಅವತಾರದ ಪ್ರದೇಶಕ್ಕೆ ಗೌರಿ ಗದ್ದೆ ಅಂತ ಈಗಲೂ ಕೂಡ ಹೆಸರನ್ನ ಕರೀತಾರೆ. ಆ ಗೌರಿ ಗದ್ದೆ ಅಂತ ಹೆಸರಿಟ್ಟದ್ ನೋಡಿದರೆ ಪ್ರಾಯಶಃ ಅವರ ಹೆಸರು ಗೌರಿ ಅಂತಿರಬೇಕು, ಅತ್ತಿ ಮನೆ ಹೆಸರು ಗೌರಿ ಅಂತಿರಬೇಕು, ತವರ ಮನೆ ಹೆಸರು ಸರಸ್ವತಿ ಅಂತಿರಬಹುದು ಅಂತ ಹೀಗೆ ಗೆಸ್ ಮಾಡಬಹುದು ಅಷ್ಟೇನೆ. ಇರ್ಲಿ, ಅಂತೂ ರಾಮಾಚಾರ್ಯ ದಂಪತಿಗಳು ಉತ್ತಮ ಸಾತ್ವಿಕರು. ಬಡತನ ಇತ್ತು. ಪ್ರಾಯಶಃ ನಮ್ಮ ದೊಡ್ಡ ದೊಡ್ಡ ಮಹನೀಯರು ಏನು ಅವತಾರ ಮಾಡ್ತಾರೆ, ಅವರ ತಂದೆ ತಾಯಿಯರು ಅವರ ಹಿರಿಯರೆಲ್ಲ ಬಡವ ಬಡವರೇ ಆಗಿರ್ತಾರೆ. ಬಡವರ ಮನೆಯಲ್ಲಿಯೇ ಮಹಾ ಮಹಾಜ್ಞಾನಿಗಳ ಅವತಾರ ಮಾಡ್ತಾರೆ ಅಂತ. ಅಂದ್ರೆ ಜ್ಞಾನಿಗಳಿಗೆ ಶ್ರೀಮಂತಿಕೆ, ಆರ್ಥಿಕ ಶ್ರೀಮಂತಿಕೆ ಅದು ಪ್ರಧಾನಭೂತವಾದದ್ದಲ್ಲ, ವೈರಾಗ್ಯದ ಶ್ರೀಮಂತಿಕೆ, ಜ್ಞಾನದ ಶ್ರೀಮಂತಿಕೆ ಇದು ಪ್ರಧಾನಭೂತವಾದದ್ದು ಅಂತ ಅನ್ನುವ ತತ್ವವನ್ನು ತಿಳಿಸಿಕೊಳ್ಳಿಕ್ಕಾಗಿಯೇ ಅಂತಹ ದಂಪತಿಗಳನ್ನ ಆರಿಸಿಕೊಂಡಾರೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅವತಾರ ಮಾಡಬೇಕಾದ್ರೆ ಮದ್ದಿಗೆಯ ಭಟ್ಟ ದಂಪತಿಗಳು ಬಡವರೇ ಆಗಿದ್ದರು. ಶ್ರೀಮದ್ ವಾದಿರಾಜಗುರು ಸಾರ್ವಭೌಮರ ಅವತಾರ ಮಾಡಲಿಕ್ಕೆ ಅಂತ ಆರಿಸಿಕೊಂಡ ರಾಮಾಚಾರ್ಯ ದಂಪತಿಗಳು ಕೂಡ ಕಡು ಬಡವರೇ ಆಗಿದ್ದರು. ಆದರೆ ಕಡು ಬಡತನದ ವೇದನೆ ಅವರಿಗಿರ್ಲಿಲ್ಲ. ಭಗವಂತ ಯದೃಚ್ಛಾ ಲಾಭ ಸಂತುಷ್ಟ ಅಂತ ಹೇಳಿದಂತೆ ಈಶಾವಾಸ್ಯಮಿದಂ ಸರ್ವಂ ಯತ್ಕಿಂಚ ಜಗತ್ಯಾಂ ಜಗತ್ತೇನ ತ್ಯಕ್ತೇನ ಭುಂಜೀತಾಹ ಮಾ ಗೃತಃ ಕಸ್ಯ ಸಿದ್ಧನಂ ಅಂತ ಉಪನಿಷತ್ತು ಹೇಳಿದಂತೆ ಭಗವಂತ ಏನು ಕೊಡ್ತಾನೆ ಅದರೊಳಗೇನೆ ತೃಪ್ತರಾಗಿದ್ರು ರಾಮಾಚಾರ್ಯ ದಂಪತಿಗಳು. ಆದರೆ ಒಂದು ಕೊರಗಿತ್ತು, ಸಂತಾನ ಆಗಿರಲಿಲ್ಲ. ಅನೇಕ ದಿನಗಳು ಕಳೆದಿವೆ, ಆದರೂ ಕೂಡ ಅವರಿಗೆ ಸಂತಾನ ಆಗಿರಲಿಲ್ಲ. ಸಂತಾನ ಆಗಿಲ್ಲ ಅನ್ನುವಂತಹ ಕೊರಗು ಇತ್ತು. ಆದರೆ ರಾಮಾಚಾರ್ಯರು ಅದನ್ನು ಬಹಳ ತೋರಿಸ್ತಾ ಇರಲಿಲ್ಲ. ಒಳಗಡೆಗೆ ಇರಬಹುದು, ಆದರೆ ಹೊರಗಡೆಗೆ ತಮ್ಮ ಗ್ರಂಥಗಳ ಅಧ್ಯಯನ, ಅಧ್ಯಾಪನ ಇವುಗಳಲ್ಲಿ ತನ್ಮಯರಾದದ್ದರಿಂದ, ಪಾಠ ಪ್ರವಚನಗಳಲ್ಲಿ ನಿರತರಾದದ್ದರಿಂದ, ಸಂಸಾರದಲ್ಲಿ ವಿರಕ್ತಿಯನ್ನು ಕೂಡ ಹೊಂದದ್ದರಿಂದ ಅವರಿಗೆ ಅಷ್ಟು ವೇದನೆ ಅಲ್ಲ. ಸ್ವಾಭಾವಿಕವಾಗಿ ಮನುಷ್ಯರಾಗಿ ಬಂದಾಗ ಎಷ್ಟು ಇರಬೇಕು ಅಷ್ಟು ಇರುತ್ತದೆ.
ಆದರೆ ಅವರ ಧರ್ಮಪತ್ನಿಗೆ ಸ್ವಲ್ಪ ಆ ವೇದನೆ ಇತ್ತಂತೆ. ಹೆಣ್ಣು ಮಗಳ ಅದ್ದರಿಂದಾಗಿ ಆ ವೇದನೆ ಇತ್ತು, ಸಂತಾನ ಆಗಬೇಕು ಅಂತ ಹೇಳಿ ತನ್ನ ಗಂಡನ ಜೊತೆಗೆ ಬೇಕಾದಷ್ಟು ದಿವಸ ಚರ್ಚೆಯನ್ನ ಮಾಡಿದ್ದಾಳೆ. ಆಗ ರಾಮಾಚಾರ್ಯರು ಏನು ಧರ್ಮೋಪದೇಶವನ್ನ ಮಾಡುತ್ತಾರೆ, ಆ ಧರ್ಮೋಪದೇಶವನ್ನ ಕೇಳಿ ಮತ್ತೆ ಮನಸ್ಸಿಗೆ ಸಮಾಧಾನವನ್ನು ತೆಗೆದುಕೊಳ್ಳುತ್ತಿದ್ದಂತೆ ಆ ಮಹಾತಾಯಿ. ಆದರೂ ಅವಳಿಗೆ ಸಮಾಧಾನ ಆಗಿಲ್ಲ. ದೇವರಿಗೆ ಪ್ರಾರ್ಥನೆಯನ್ನ ಮಾಡಿದ್ದಾಳೆ, ಭಗವಂತ ನೀನೊಬ್ಬ ಸತ್ಪುತ್ರನನ್ನ ಕರುಣಿಸಿದರೆ ನಿನಗೆ ಲಕ್ಷ ಆಭರಣಗಳನ್ನ ನಾನು ತೊಡಸ್ತೇನೆ ಅಂತ ಬೇಡಿಕೊಂಡ. ಕಡುಬಡವರು, ಆದರೆ ಭಗವಂತನಿಗೆ ಲಕ್ಷ ಆಭರಣಗಳನ್ನ ನಾನು ತೊಡಸ್ತೇನೆ ಅಂತ ಕೇಳಬೇಕಾದರೆ ಭಗವಂತ ಯಾವ ರೀತಿಯಾಗಿ ಪ್ರೇರಣೆಯನ್ನ ಮಾಡ್ತಾನೆ ಅಂತ. ನನ್ನ ಸ್ಥಿತಿ ಏನು, ನನ್ನ ಸ್ಥಾನ ಏನು, ನನ್ನ ಮಾನ ಏನು, ಇದು ನನ್ನಿಂದ ಸಾಧ್ಯವಾ ಅಂತ ಯೋಚನೆ ಮಾಡಲಾರದೇನೆ ನಾನು ಭಗವಂತನಿಗೆ ಲಕ್ಷ ಆಭರಣಗಳನ್ನು ತೊಡಸ್ತೇನೆ ಅಂತ ಕೇಳಬೇಕಾದರೆ ಅದು ಯಾವ ಧೈರ್ಯ ಅವಳೊಳಗೆ ಪ್ರಚೋದನೆ ಮಾಡಿದೆ. ಮುಂದೆ ಲಕ್ಷಾಭರಣವನ್ನು ಬರೆಯತಕ್ಕಂತಹ ಮಗನೇ ಅವತಾರ ಮಾಡ್ತಾನೆ ಎನ್ನುವಂತಹ ಕಾರಣದಿಂದಲೇನೆ ಭಗವಂತ ಆ ರೀತಿಯಾದ ಪ್ರೇರಣೆಯನ್ನು ಮಾಡಿದ್ದಾನೆ ಅಂತ ನಾವು ಅರ್ಥ ಮಾಡಿಕೊಳ್ಳಬೇಕು. ಹಾಗೆ ಪ್ರಾರ್ಥನೆ ಮಾಡಿದ್ದಾಳೆ. ಇತ್ತ ಕಡೆಗೆ ವಾಗೀಶ ತೀರ್ಥ ಶ್ರೀಪಾದಂಗಳವರೇನು ಬಂದಿದ್ದಾರೋ ಅವರಿಗೆ ಸ್ವಪ್ನದಲ್ಲಿ ಭೂವರಾಹ ದೇವರು ಹೇಳ್ತಾರೆ, ಸಂತಾನಾಪೇಕ್ಷೆಯಾಗಿ ಒಂದು ದಂಪತಿಗಳು ನಿನ್ನಲ್ಲಿಗೆ ಬರ್ತಾರೆ, ಅವರಿಗೆ ನೀನು ಫಲಮಂತ್ರಾಕ್ಷತೆಯನ್ನ ಕೊಡು, ನಿನ್ನ ಮಂತ್ರಾಕ್ಷತೆಯಿಂದ ಒಬ್ಬ ಉತ್ತಮನಾದ ಮಗ ಅವತಾರ ಮಾಡ್ತಾನೆ. ನೀನೇನು ಹೇಳಬೇಕು ಅಂದ್ರೆ ಅವತಾರ ಮಾಡಿದ ಆ ಮಗನನ್ನ ನನಗೆ ಕೊಡಬೇಕು ಅಂತ ನೀನು ಹೇಳಬೇಕು, ಮಠಕ್ಕೆ ಒಪ್ಪಿಸ್ಬೇಕು, ಅವತಾರ ಮಾಡಿದ ಆ ಮಗನನ್ನ ಮಠಕ್ಕೆ ಒಪ್ಪಿಸಬೇಕು ಅಂತ ಈ ಕಂಡೀಷನ್ ಹಾಕಿ ನೀವು ಫಲಮಂತ್ರಾಕ್ಷತೆಯನ್ನ ಕೊಡಬೇಕು ಅಂತ ಹೇಳಿ ಅದೃಶ್ಯರಾಗ್ತಾರೆ ಭೂವರಾಹ ದೇವರು. ಸ್ವಪ್ನದಿಂದ ಎಚ್ಚರಗೊಳ್ತಾರೆ. ಆಗ್ಲಿ ಹಾಗಾದ್ರೆ ಬಂದಾಗ ಕೊಡುವ ಅಂತ ಅನ್ಕೊಂಡಿರ್ತಾರೆ. ಆ ಕಡೆಗೆ ಭಗವಂತ ರಾಮಾಚಾರ್ಯ ದಂಪತಿಗಳಲ್ಲಿ ಸ್ವಪ್ನದಲ್ಲಿ ಹೋಗ್ತಾನೆ ಮತ್ತೆ ಭಗವಂತ. ನೀವು ವಾಗೀಶ ತೀರ್ಥ ಶ್ರೀಪಾದಂಗಳವರಲ್ಲಿ ಮಂತ್ರಾಕ್ಷತೆಯನ್ನ ಪಡೆಯಿರಿ, ನಿಮಗೆ ಸತ್ಸಂತಾನವಾಗ್ತದೆ. ಇವರು ಎಚ್ಚರಗೊಳ್ಳುತ್ತಾರೆ. ಭಗವಂತ ಸ್ವಪ್ನದಲ್ಲಿ ಸೂಚನೆಯನ್ನ ಕೊಟ್ಟಿದ್ದಾನೆ. ಸ್ವಪ್ನ ಸತ್ಯ, ಮಧ್ವ ಸಿದ್ಧಾಂತದಲ್ಲಿ ಸ್ವಪ್ನ ಸುಳ್ಳಲ್ಲ, ಸ್ವಪ್ನ ಸತ್ಯವೇ ಆಗಿದೆ. ಈ ಸ್ವಪ್ನ ಸತ್ಯತ್ವದ ಕಥೆಗಳನ್ನು ನೋಡೋದಾದ್ರೆ ಶಾಸ್ತ್ರೀಯ ಚರ್ಚಾ ದೃಷ್ಟಿ ಮತ್ತೊಂದು ಕಡೆಗೆ ಇಟ್ಟು ಭಾಗವತದ ಕಥೆಗಳನ್ನು ನೋಡುವಾಗ ಸ್ವಪ್ನ ಸತ್ಯ ಅನ್ಲಿಕ್ಕಾಗಿ ಬೇಕಾದಷ್ಟು ಪ್ರಸಂಗಗಳನ್ನು ನಾವು ನೋಡುತ್ತೇವೆ. ಉದಾಹರಣೆಗೆ ನೋಡೋದಾದ್ರೆ ಅಶ್ವತ್ಥಾಮಾಚಾರ್ಯರ ಒಂದು ಪ್ರಸಂಗ. ಸರಿ, ಇಷ್ಟು ನೆನಪು ಮಾಡಿದರೆ ಸಾಕು, ನಿಮಗೆಲ್ಲ ಅರ್ಥವಾಗತ್ತೆ. ಹೀಗಾಗಿ ಸ್ವಪ್ನವನ್ನ ನಂಬಿದ ರಾಮಾಚಾರ್ಯ ದಂಪತಿಗಳು ಪರಮಪೂಜ್ಯರಾದ ವಾಗೀಶ ತೀರ್ಥ ಶ್ರೀಪಾದಂಗಳವರ ಕಡೆಗೆ ಬರ್ತಾರೆ. ಸಂತಾನಾಪೇಕ್ಷೆಗಳಾಗಿ ಪ್ರಾರ್ಥನೆಯನ್ನ ಮಾಡ್ತಾರೆ.
ಭಗವಂತನ ವಿಚಿತ್ರವಾದ ಅತ್ಯದ್ಭುತವಾದ ಲೀಲೆಯನ್ನು ನೋಡಿ ವಾಗೀಶ ತೀರ್ಥರಿಗೆ ಬಹಳ ಸಂತೋಷವಾಗ್ತದೆ. ಆಗ್ಲಿ, ಮಂತ್ರಾಕ್ಷತೆ ಕೊಡ್ತೇನೆ, ಆದರೆ ಭಗವತ್ ಸಂಕಲ್ಪ ಹೀಗಿದೆ, ನಿಮ್ಮಲ್ಲಿ ಹುಟ್ಟಿದ ಮಗ ನಮಗೆ ಬರಬೇಕು, ನಮ್ಮ ಕಡೆಗೆ ಬರಬೇಕು, ನೀವು ನಮಗೆ ಸಮರ್ಪಣೆ ಮಾಡಬೇಕು, ಹಾಗಿದ್ರೆ ಮಾತ್ರ ನಾನು ಅವಶ್ಯವಾಗಿ ನಿಮಗೆ ಮಂತ್ರಾಕ್ಷತೆಯನ್ನು ಕೊಡ್ತೇನೆ. ಇವರಿಗೆ ಪಾಪ ಹುಟ್ಟಿದ ಮಗನನ್ನು ಕೊಡಬೇಕು ಅಂತ ಅನ್ನೋದಾದ್ರೆ ಮತ್ತೆ ನಮಗೆ ಸಂತಾನ ಇಲ್ಲ ಅಂತಾನೆ ಆಯ್ತಲ್ಲ ಲೆಕ್ಕ. ಮೇಲ್ನೋಟಕ್ಕೆ ಮಗ ಹುಟ್ಟಿದ ಅಂತ ಆಯ್ತು, ಆದ್ರೆ ಆ ಮಗನನ್ನ ಕೊಟ್ಬಿಟ್ರೆ ಪಕ್ಕದಲ್ಲಿ ಮಗ ಇಲ್ಲ ಅಂತಾನೆ ಆ ಲೆಕ್ಕ ಆಯ್ತಲ್ಲ. ಅಂದ್ರೆ ಸಂತೋಷ ಒಂದು ಕಡೆಗಾದ್ರೆ ಕೊಡುವ ದುಃಖ ಇನ್ನೊಂದು ಕಡೆಗೆ. ಅಯ್ಯೋ ಇದೇನ್ ಪ್ರಸಂಗ ಬಂತು ಅಂತ ಪಾಪ ಇಬ್ರು ದಂಪತಿಗಳು ತೊಳಲಾಟದಲ್ಲಿ ಉಳಿದರು. ಇದನ್ನು ಗಮನಿಸಿದ ವಾಗೀಶ ತೀರ್ಥರು ಮಹಾ ಕರುಣಾಮಯಿಗಳು ಪಾಪ. ಅವರು ಯೋಚನೆ ಮಾಡ್ತಾರೆ, ಭಗವತ್ ಸಂಕಲ್ಪ ಹೇಗಿರ್ತದೆ ಹಾಗೆ ಆಗ್ತದೆ ರಾಮಾಚಾರ್ಯರೇ, ಯೋಚನೆ ಮಾಡೋದು ಬೇಡ. ಆ ಮಗು ನಮ್ಮ ಮಠಕ್ಕೆ ಬರಬೇಕು ಅಂತಿದ್ರೆ ಅದು ಏನೇ ಆಗಿದ್ರು ನಮ್ಮ ಮಠಕ್ಕೆ ಬರುತ್ತದೆ, ಅದರಲ್ಲಿ ಏನು ಸಂಶಯ ಇಲ್ಲ. ಭಗವಂತ ಬರೆದು ಕಳಿಸಿರ್ತಾನೆ, ಇವರು ಹೀಗೆ ಇವರು ಹೀಗೆ ಅಂತ ಬರೆದು ಕಳಿಸಿರ್ತಾನೆ, ಅದು ಹಾಗೇ ಆಗೋದು. ಆ ಮಗು ನಮ್ಮ ಕಡೆಗೇ ಬರುತ್ತದೆ. ಆದರೂ ನಿಮ್ಮ ಸಮಾಧಾನಕ್ಕೊಂದು ಉಪಾಯವನ್ನ ಹೇಳುತ್ತೇನೆ, ಯೋಚನೆ ಮಾಡೋದು ಬೇಡಿ, ಸಂತೋಷ ಪಡಿ, ದುಃಖ ಪಡಬೇಡಿ, ಅವಶ್ಯ ಮಂತ್ರಾಕ್ಷತೆ ಕೊಡ್ತೇನೆ, ಸಂತಾನವಾಗ್ತದೆ ಸಂತಾನವಾಗ್ತದೆ ಅನ್ನುವ ಸಂಭ್ರಮ ನಿಮಗಿರಲಿ, ಕೊಡಬೇಕಾಗ್ತದಲ್ಲ ಅನ್ನುವ ದುಃಖವನ್ನು ಮರೆತು ಬಿಡಿ, ಅದು ನಮ್ಮ ಮಠಕ್ಕೆ ಬರೋದಿದ್ರೆ ಹೇಗಿದ್ರು ಬರುತ್ತದೆ. ಆದರೆ ನಿಮ್ಮ ಸಮಾಧಾನಕ್ಕೆ ಅಂತ ಒಂದು ಉಪಾಯ ಹೇಳ್ತೇನೆ, ಮಂತ್ರಾಕ್ಷತೆ ಕೊಡ್ತೇನೆ. ನಿಮ್ಮ ಮಡದಿ ಗರ್ಭವತಿ ಆಗ್ತಾರೆ. ಆ ಗರ್ಭವತಿ ಆದ ಮೇಲೆ ಏನು ಡೆಲಿವರಿ ಸಂದರ್ಭ ಬರ್ತದೆ, ಗರ್ಭ ಅಂದ್ರೆ ಪ್ರಸವದ ಒಂದು ಸಂದರ್ಭ ಏನು ಬರುತ್ತದೆ, ಆ ಸಂದರ್ಭದಲ್ಲಿ ಮನೆಯೊಳಗೆ ಪ್ರಸವ ಆದರೆ ಆ ಮಗು ನಿಮಗೆ, ಮನೆಯ ಹೊರಗಡೆಗೆ ಏನಾದರೂ ಪ್ರಸವ ಆದರೆ ಆ ಮಗು ನಮಗೆ, ನೀವು ಮಠಕ್ಕೆ ತಂದು ಕೊಡಬೇಕು. ಅಷ್ಟು ಪ್ರಾಮಾಣಿಕತೆ ನಿಮ್ಮ ಮೇಲೆ, ನಮಗೆ ಆ ಪ್ರಾಮಾಣಿಕತೆಯ ಬಗ್ಗೆ ವಿಶ್ವಾಸ ಇದೆ, ನೀವು ಹಾಗೆ ಮಾಡಬೇಕು ಅಂತ ಹೇಳಿ ಮಂತ್ರಾಕ್ಷತೆಯನ್ನ ಕೊಟ್ಟು ಕಳಿಸಿದರು. ಮಹಾಗುರುಗಳ ಮಹಾಶೀರ್ವಾದ, ಭಗವಂತನ ದಯೆ, ಗೌರಿ ಅರ್ಥಾತ್ ಸರಸ್ವತಿ ಗರ್ಭವತಿಯಾಗಿದ್ದಾಳೆ. ಭೀಮದ್ವಾದಶಿಯ ಪರ್ವಕಾಲ, ಸಾಧನಿ ದ್ವಾದಶಿ ಇತ್ತು. ಹೀಗಾಗಿ ಮನೆಯಲ್ಲಿ ಅದೆಷ್ಟು ವಿಚಿತ್ರ ಅಂದ್ರೆ ಭಗವಂತನ ವಿಚಿತ್ರವಾದ ವ್ಯಾಪಾರ. ಪ್ರತಿ ದಿವಸ ಗಂಡ ಮನೆ ಹೊರಗಡೆನೆ ಬಿಡ್ತಿರ್ಲಿಲ್ಲಂತೆ ತನ್ನ ಹೆಂಡತಿಯನ್ನ. ನೀ ಎಲ್ಲೂ ಹೊರಗಡೆಗೆ ಹೋಗಬೇಡ, ಮನೆಯಲ್ಲೇ ಇರು. ಮನೆಯಲ್ಲಿ ಡೆಲಿವರಿ ಆದ್ರೆ ನಮಗೆ ಉಳಿಯೋದು ತಾನೇ ಮಗು, ಆದ್ದರಿಂದ ನಮ್ಮೊಳಗೆ ಉಳಿಯಲಿ, ನೀನು ಹೊರಗಡೆಗೆ ಎಲ್ಲೂ ಹೋಗಬೇಡ, ನಾನೇ ಹೊರಗಿನ ಕೆಲಸಗಳು, ಹೊರಗೆ ಕಸ ಗುಡಿಸಿ ರಂಗವಲ್ಲಿ ಹಾಕೋದು ಕೂಡ ನಾನೇ ಹಾಕ್ತೇನೆ, ನೀನು ಹೋಗಬೇಡ ಅಂತ ಹೇಳಿ ಪಾಪ ಅಷ್ಟು ಸೇವೆಯನ್ನ, ಭಗವಂತನ ಸೇವೆಯನ್ನ ಮಾಡಿದರು. ದಿನ ತುಂತು ಆ ಬಯಕೆ ಹೇಗಾಗ್ತಿತ್ತು ಅಂದ್ರೆ ಆ ತಾಯಿಗೆ ತಿಳಿಸಿಕೊಡ್ತಾರೆ, ಬೇರೆ ಬೆಳ್ಳಿ ಬಂಗಾರ ಅಥವಾ ಏನೇನೋ ಸೀರೆ ವಸ್ತ್ರಗಳು ಇವುಗಳ ಬಗ್ಗೆ ಆಸಕ್ತಿ ಇಲ್ಲ ತಾಯಿಗೆ.
ಬಯಕೆ ಅಂತಹ ವಿಚಾರಗಳಲ್ಲಿ ಅಲ್ಲ, ಕಿಂತು ತೀರ್ಥಕ್ಷೇತ್ರಗಳ ಸ್ನಾನವನ್ನ ಮಾಡಬೇಕು, ಹರಿ ನಿರ್ಮಾಲ್ಯವನ್ನೇ ಧಾರಣೆ ಮಾಡಬೇಕು, ಹರಿಪ್ರಸಾದವನ್ನೇ ಸ್ವೀಕಾರ ಮಾಡಬೇಕು, ಹೆಚ್ಚೆಚ್ಚು ಹೆಚ್ಚೆಚ್ಚು ಭೂವರಾಹ ದೇವರನ್ನ ನೋಡಬೇಕು, ಕಣ್ತುಂಬ ಭೂವರಾಹ ದೇವರನ್ನ ನಾನು ತುಂಬಿಕೊಳ್ಬೇಕು ಅನ್ನುವಂತಹ ಬಯಕೆ ಆ ಮಹಾತಾಯಿಗೆ ಯಾವಾಗಲೂ ಆಗ್ತಾ ಇತ್ತಂತೆ. ಇಂತಹ ಅತ್ಯದ್ಭುತವಾದ ಬಯಕೆ ಆ ಮಹಾತಾಯಿಗೆ ಆಗ್ತಿತ್ತು ಅಂತ ತಿಳಿಸ್ತಾರೆ. ಯಾಕೆ, ಒಳಗಡೆಗೆ ಇರ್ತಕ್ಕಂಥವರು ಬೇರೆ ಯಾರೂ ಅಲ್ಲ, ಶ್ರೀಮದ್ ವಾದಿರಾಜ ಗುರುಸಾರ್ವಭೌಮರು. ಆ ಭೂವರಾಹ ದೇವರನ್ನ ಮುಟ್ಟಿ ಮೆಚ್ಚಿಸ್ತಕ್ಕಂತಹ ಮಹಾನುಭಾವರು ಶ್ರೀಮದ್ ವಾದಿರಾಜ ಶ್ರೀಮಚ್ಚರಣರು. ಅವರು ಒಳಗಡೆಗಿದ್ದಾರೆ. ಆದ್ದರಿಂದಾಗಿ ಅಂತಹ ಬಯಕೆ ಆ ಮಹಾತಾಯಿಗೆ ಮೂಡ್ತಾ ಇದೆ. ಸಾಧನಿ ದ್ವಾದಶಿ, ಭೀಮದ್ವಾದಶಿ, ಭೀಮದ್ವಾದಶಿ ದಿವಸ ಸಾಧನಿ ಬಂದಿತ್ತು. ಹೀಗಾಗಿ ಸಾಧನಿ ದ್ವಾದಶಿ. ಗಂಡ ಮನೆಯಲ್ಲಿ ಊಟಕ್ಕೆ ಕುಳಿತಿದ್ದಾರೆ, ಊಟ ಬಡಿಸ್ತಾ ಇದ್ದಾಳೆ. ಅವ್ರದೊಂದು ಗದ್ದೆ, ಆ ಗದ್ದೆಯಲ್ಲಿ ಆಕಳು ಬಂದು, ಒಂದು ಹಸು ಬಂದು ಆ ಗದ್ದೆಯನ್ನು ತಿನ್ನಬೇಕು ಅಂತ ಬಂದಿದೆ. ಅದು ಮಾಯಾ ವಿಚಿತ್ರವಾದ ಹಸು, ಅದು ಬಂದಿದೆ. ಈ ಗೌರಿ ದೇವಿ ಅದನ್ನ ನೋಡ್ತಾರೆ. ನೋಡಿದಾಗ ಅಯ್ಯೋ ಹಸು ಬಂದಿದೆ, ಪೈರೆಲ್ಲ ತಿಂದುಬಿಟ್ರೆ ಮತ್ತೆ ಮುಂದೆ ಸಮಸ್ಯೆ ಆಗ್ತದೆ, ಆ ಹಸುವನ್ನ ಹೋಗಿಸಬೇಕು ಅಂತ ಹೊರಗಡೆಗೆ ಬಂದಿದ್ದಾರೆ. ಅಷ್ಟರೊಳಗಾಗಿ, ಅಂದ್ರೆ ಮನೆ ಹೊಚ್ಚಲು ದಾಟಿದ್ದಾರೆ, ಗದ್ದೆಯ ಕಡೆಗೆ ಬರಬೇಕು. ಗದ್ದೆ ಬರುವುದರೊಳಗಾಗಿ ಅವರಿಗೆ ಪ್ರಸವ ವೇದನೆ ಅನ್ನೋದು ಪ್ರಾರಂಭವಾಗಿದೆ. ತಡೆಯಲಾರದಷ್ಟು ಪ್ರಸವ ವೇದನೆ, ಒಮ್ಮೆಲೆ ಪ್ರಸವ ವೇದನೆ. ಮೊದಲಿಗೇನೋ ಹೊಟ್ಟೆ ನೋವಾಗ್ಲಿಕ್ಕೆ ಪ್ರಾರಂಭ ಆಯಿತು, ಸಕ್ರಮೇಣ ಅದು ಇನ್ಕ್ರೀಸ್ ಆಗಿ ಆಗ್ತಾ ಆಗ್ತಾ ಬಂತು ಪೇನ್. ಹಾಗೆಲ್ಲ ಏನಿಲ್ಲ, ಒಮ್ಮೆಲೆ ಸಡನ್ಲಿ ಪೇನ್ ಹೆಚ್ಚಾಗ್ಬಿಡ್ತು. ಮನೆ ಒಳಗಡೆಗೆ ಬರ್ಲಿಕ್ಕೆ ಸಾಧ್ಯ ಇಲ್ಲ, ಹೊರಗಡೆನೆ ಇಷ್ಟೆಲ್ಲಾ ವ್ಯವಸ್ಥೆ ನೋಡಿ. ಪಾಪ ಇಷ್ಟು ವ್ಯವಸ್ಥೆ ಮಾಡಿಕೊಂಡ್ರೂ ಕೂಡ ಹೊರಗಡೆಗೆ ಪ್ರಸವ ವೇದನೆ ಜೋರಾದಾಗ ಏನ್ ಮಾಡ್ಲಿಕ್ಕೆ ಬರುತ್ತೆ, ಒಳಗಡೆಗೆ ಬರ್ಲಿಕ್ಕಾಗ್ಲಿಲ್ಲ ತಾಯಿಗೆ. ಇದನ್ನೆಲ್ಲಾ ಗಮನಿಸಿದ ವಾಗೀಶ ತೀರ್ಥ ಶ್ರೀಪಾದಂಗಳವರು ನೋಡಿ ಎಂತಹ ಪರೋಕ್ಷ ಜ್ಞಾನಿಗಳಾಗಿದ್ದರವರು. ಹೀಗಾಗ್ತದೆ ಅಂತ ಗೊತ್ತು ಅವರಿಗೆ. ಹೀಗಾಗಿ ಅನೇಕ ಜನ ಸ್ತ್ರೀಯರನ್ನ ಕಳಿಸಿದ್ರಂತೆ, ಅಲ್ಲಿ ಪ್ರಸವ ಆಗ್ತದೆ, ನೀವು ಹೋಗಿ ಸುರಕ್ಷಿತವಾಗಿ ಪ್ರಸವವಾಗುವಂತೆ ನೋಡಿ ಅಂತ ವ್ಯವಸ್ಥೆಯನ್ನ ಮಾಡಿದ್ರಂತೆ. ಒಂದು ಚಿನ್ನದ ಹರಿವಾಣವನ್ನ ಕಳಿಸಿದ್ರಂತೆ, ಮಗುವಿಗೆ ಭೂಸ್ಪರ್ಶ ಆಗುವುದು ಬೇಡ ಅಂತ ಹೇಳಿ. ಯಾಕೆ, ಬರುವಂತಹ ಮಗು ದೇವಾಂಶ ಸಂಭೂತನಾಗಿರ್ತಾನೆ, ಭಗವಂತ ಸ್ವಪ್ನದಲ್ಲಿ ಸೂಚನೆಯನ್ನ ಕೊಟ್ಟಂತೆ ದೈವಾಂಶ ಸಂಭೂತನು ಬಂದಿರ್ತಾನೆ ಅಂತಂದ ಮೇಲೆ ಅವರಿಗೆ ಭೂಸ್ಪರ್ಶವಾಗುವುದು ಉಚಿತವಾದದ್ದಲ್ಲ ಅಂತ ಹೇಳಿ ಬಂಗಾರದ ಹರಿವಾಣವನ್ನ ಕಳಿಸಿರ್ತಾರೆ. ಈ ಕಡೆಗೆ ಪ್ರಸವ ವೇದನೆ ಜೋರಾಗಿ ಬಂದಿದೆ. ಈ ಸ್ತ್ರೀಯರೆಲ್ಲರೂ ಕೂಡ ಹೋಗಿ ಆ ಉತ್ತಮ ರೀತಿಯಲ್ಲಿ ಯಾವುದೇ ತೊಂದರೆಯಾಗದಂತೆ ಪ್ರಸವ ಆಗುವಂತೆ ನೋಡಿಕೊಂಡಿದ್ದಾರೆ. ವಾದಿರಾಜ ಗುರುಸಾರ್ವಭೌಮರು ಅವತಾರವನ್ನು ಮಾಡಿದ್ದಾರೆ. ಪ್ರಸವ ಆದ್ಮೇಲೆ ಅನ್ನಿಸ್ತು, ಅಯ್ಯೋ ಮನೆ ಹೊರಗಡೆಗೆ ಆಯ್ತಲ್ಲ.
ರಾಮಾಚಾರ್ಯರು ಬರ್ತಾರೆ. ಅಲ್ಲಿಗೆ ವಾಗೀಶ ತೀರ್ಥರು ಕೂಡ ಅನಂತರದಲ್ಲಿ ಬರ್ತಾರೆ. ಬಂದ ನಂತರದಲ್ಲಿ ರಾಮಾಚಾರ್ಯರಿಗೆ ವಾಗೀಶ ತೀರ್ಥರ ಬಗ್ಗೆ ಅವರ ಕರುಣೆ, ಅವರ ಅಪರೋಕ್ಷ ಜ್ಞಾನ, ಅವರಲ್ಲಿ ಇರುವ ವಿರಕ್ತಿ, ಅದಗಳನ್ನೆಲ್ಲ ನೋಡಿ ಮನಸ್ಸಿಗೆ ಬಹಳ ಸಂತೋಷವಾಗಿ ಸಾಷ್ಟಾಂಗ ನಮಸ್ಕಾರ ಮಾಡಿದರಂತೆ. ಇದುವೇ ಭಗವತ್ ಸಂಕಲ್ಪ, ಏನೂ ಮಾಡ್ಲಿಕ್ಕೆ ಆಗೋದಿಲ್ಲ, ಕೊಡಿ ಮಗುವನ್ನ ಅಂತ ಹೇಳಿದ್ದಾರೆ. ಆಗ ಎಲ್ಲರ ಕಣ್ಣಂಚಲ್ಲಿ ನೀರು ಬಂತಂತೆ. ಗ್ರಾಮಸ್ಥರೆಲ್ಲರೂ ಕೂಡ ಬಹಳ ದುಃಖಿತರಾಗಿದ್ದಾದರೆ ರಾಮಾಚಾರ್ಯರಿಗೆ ಮಾತ್ರ ದುಃಖ ಆಗಿರಲಿಲ್ಲ ಅಂತ ತಿಳಿಸ್ತಾರೆ. ಯಾಕೆ ಅಂದ್ರೆ ಭಗವತ್ ಸಂಕಲ್ಪವೇ ಆಗಿರುವಾಗ ದುಃಖಪಟ್ಟು ಪ್ರಯೋಜನ ಇಲ್ಲ, ನಮ್ಮ ಮಗ ಒಬ್ಬ ದೈವಾಂಶ ಸಂಭೂತ ಎಂಬುದಾಗಿ ಯೋಚನೆಯನ್ನ ಮಾಡಿಕೊಂಡಿದ್ದಾರೆ. ಇವರನ್ನೆಲ್ಲವನ್ನೂ ಕೂಡ ಈ ಈ ವ್ಯಾವ ವ್ಯವಹಾರವನ್ನೆಲ್ಲ ಗಮನಿಸಿದ ವಾಗೀಶತೀರ್ಥ ಶ್ರೀಪಾದಂಗಳವರು ಹೇಳ್ತಾರಂತೆ, ಮಗು ತಾಯಿಯ ಹಾಲನ್ನ ಕುಡಿಲಿ, ಜಾತಕರ್ಮ, ನಾಮಕರಣ, ಅನ್ನಪ್ರಾಶನ, ಉಪನಯನ ಎಲ್ಲ ಸಂಸ್ಕಾರಗಳನ್ನು ನೀವು ಮಾಡಿ. ಉಪನಯನ ಸಂಸ್ಕಾರವಾದ ನಂತರದಲ್ಲಿ ಮಗುವನ್ನು ನಮಗೆ ತಂದು ಕೊಡಿ, ಆ ವಿಶ್ವಾಸ ನಮಗೆ ನಿಮ್ಮ ಮೇಲೆ ಇದೆ. ಈಗ ಮಗುವನ್ನು ತೆಗೆದುಕೊಂಡು ಹೋಗಿ ಉಪನಯನವಾದ ಮೇಲೆ ನಮಗೆ ತಂದು ಕೊಡಿ ಎಂಬುದಾಗಿ ಹೇಳಿ ಮಗುವನ್ನ ಕೊಟ್ಟು ಕಳುಹಿಸಿದ್ದಾರೆ. ಪ್ರತಿ ದಿವಸ ಭಗವಂತನಿಗೆ ಅಭಿಷೇಕ ಮಾಡಿದ ಹಾಲನ್ನ ಈ ವಾದಿರಾಜ ಗುರುಸಾರ್ವಭೌಮರು ಕುಡಿಬೇಕು, ಹಾಗೆ ವ್ಯವಸ್ಥೆಯನ್ನ ಮಾಡಿದ್ರು ಅಂತ ತಿಳಿಸಿಕೊಡ್ತಾರೆ. ಹೀಗೆ ವಾದಿರಾಜ ಗುರುಸಾರ್ವಭೌಮರ ಅವತಾರವಾಯಿತು ಅಂತನ್ನುವಲ್ಲಿಗೆ ಇವತ್ತಿನ ಉಪನ್ಯಾಸವನ್ನ ಭಗವಂತನ ಪಾದಾರವಿಂದಗಳಲ್ಲಿ ಸಮರ್ಪಣೆಯನ್ನ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವೇಶಾರ್ಪಣಮಸ್ತು.